ಮಾತೆ ಕಾಲರಾತ್ರಿ ದೇವಿಯ ಕಥೆ. ನವರಾತ್ರಿಯ ಏಳನೇ ದಿನ ಪೂಜಿಸಲ್ಪಡುವ ಕಾಲರಾತ್ರಿ ದೇವಿ ನವದುರ್ಗೆಯ ಅತ್ಯಂತ ಭಯಾನಕ ಹಾಗೂ ಶಕ್ತಿಶಾಲಿ ರೂಪ. ಅವಳು ಕಪ್ಪು ವರ್ಣದ ದೇಹ, ಉದ್ದವಾದ ಜಟೆಗಳು, ಉರಿಯುವ ಕಣ್ಣುಗಳು, ದೊಡ್ಡ ಬಾಯಿ, ಭೀಕರ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಅವಳ ಗಾಳಿಯಿಂದಲೇ ದುಷ್ಟರು ನಡುಗಿ ಹೋಗುತ್ತಾರೆ. ಅವಳು ಕೈಯಲ್ಲಿ ಖಡ್ಗ, ವಜ್ರ, ಕಬ್ಬಿಣದ ಆಯುಧಗಳನ್ನು ಹಿಡಿದುಕೊಂಡಿದ್ದಾಳೆ. ಅವಳ ಸವಾರ ಗಧೆ, ಅಂದರೆ ಕತ್ತೆ. ಕಥೆ. ಒಂದಾನೊಂದು ಕಾಲದಲ್ಲಿ ಶುಂಭ, ನಿಶುಂಭ ಎಂಬ ಇಬ್ಬರು ದೈತ್ಯರು ಭೂಮಿಯ, ಸ್ವರ್ಗದ, ಪಾತಾಳದ ಮೇಲೆ ಆಕ್ರಮಣ ಮಾಡಿದರು. ದೇವತೆಗಳು ಎಲ್ಲರೂ ಸಂಕಟದಲ್ಲಿದ್ದರು. ಆಗ ಮಾತೆ ಪಾರ್ವತಿ ತನ್ನ ಕಾಲರಾತ್ರಿ ರೂಪವನ್ನು ತಾಳಿದರು. ಈ ಭಯಾನಕ ರೂಪದಲ್ಲಿ ಅವಳು ಶುಂಭ, ನಿಶುಂಭರ ಸೇನೆಗಳನ್ನು ಸಂಹರಿಸಿದಳು. ದೈತ್ಯರ ಕೋಟೆಗಳನ್ನು ನಾಶ ಮಾಡಿದಳು. ಅವಳ ಗರ್ಜನೆಯನ್ನ ಕೇಳಿದರೆ ದೈತ್ಯರು ಭಯದಿಂದ ನಡುಗಿ ಸತ್ತು ಹೋಗುತ್ತಿದ್ದರು. ಇನ್ನೂ ಒಂದು ಪುರಾಣದಲ್ಲಿ ರಕ್ತಬೀಜ ಎಂಬ ದೈತ್ಯನನ್ನು ಕೊಲ್ಲಲು ಕಾಲರಾತ್ರಿ ದೇವಿ ಪ್ರತ್ಯಕ್ಷಳಾದಳು ಎಂದು ಹೇಳಲಾಗಿದೆ. ರಕ್ತಬೀಜನ ದೇಹದಿಂದ ರಕ್ತ ಬಿದ್ದ ಕೂಡಲೇ ನೂರಾರು ಹೊಸ ದೈತ್ಯರು ಹುಟ್ಟುತ್ತಿದ್ದರು. ಆಗ ಮಾತೆ ಕಾಲರಾತ್ರಿ ತನ್ನ ಭಯಾನಕ ರೂಪದಲ್ಲಿ ಅವನ ಎಲ್ಲ ರಕ್ತವನ್ನು ಕುಡಿದು ಅವನನ್ನು ಸಂಹರಿಸಿದಳು. ಅರ್ಥ: ಮಾತೆ ಕಾಲರಾತ್ರಿ ಭಕ್ತರಿಗೆ ದುಷ್ಟಶಕ್ತಿಗಳಿಂದ ರಕ್ಷಣೆ, ಅಜ್ಞಾನ ನಾಶ, ಭಯದಿಂದ ಮುಕ್ತಿ, ಧೈರ್ಯ ನೀಡುವಳು. ಅವರ ಆರಾಧನೆಯಿಂದ ಮೃತ್ಯುಭಯ, ರೋಗ, ಕಷ್ಟಗಳು ದೂರವಾಗುತ್ತವೆ. ಕಾಲರಾತ್ರಿ ದೇವಿಯ ಆರಾಧನೆ ಅಜ್ಞಾನವನ್ನು ದೂರ ಮಾಡುತ್ತದೆ ಹಾಗೂ ಭಕ್ತರಿಗೆ ಆತ್ಮಶಕ್ತಿಯನ್ನು ಹೆಚ್ಚಿಸುತ್ತದೆ. ಇಂತಹ ಕಥೆಗಳನ್ನು ತಮ್ಮ ಮಕ್ಕಳಿಗೆ ತಿಳಿಸಿ. ಹಾಗೆಯೇ ಈ ಕಥೆ ನಿಮಗೆ ಇಷ್ಟ ಆಯಿತಾ? ಹಾಗಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಇನ್ನಷ್ಟು ಜನರಿಗೆ ತಿಳಿಯಲು ವಿಡಿಯೋ ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ಇಂಟ್ರೆಸ್ಟಿಂಗ್ ಕಥೆಗಳಿಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.